ನನ್ನೆಲ್ಲ ಸ್ನೇಹಿತರಿಗೆ ನಮಸ್ತೆ. ನಾನು ನಿಮ್ಮ ಕಿರಣ್ ಹೆಡ್ದಾಳು ಮಾತಾಡೋದು. ನೋಡಿ, ನನಗೆ ಸುಮಾರು ಏನಿಲ್ಲ ಅಂತ ಹೇಳಿದ್ರು ಒಂದು 10ರಿಂದ 15 ಸಾವಿರ ಫೋನ್ ಕಾಲು ಬಂದಿದೆ. ಅದರಲ್ಲಿ ತುಂಬ ಜನ ಹಣ ಕಳ್ಕೊಂಡಿರೋದು ನಮ್ಮ ಚಿತ್ರದುರ್ಗ MLA Veerendra ಪಪ್ಪಿ ಅವರು. ನಿಮಗೆಲ್ಲ ಒಂದು ಇನ್ಫಾರ್ಮೇಶನ್ ಕೊಡೋಕ್ಕೆ ಇಷ್ಟಪಡ್ತೀನಿ. ಏನಂತ ಹೇಳಿದ್ರೆ, ನೋಡಿ, ED ಅವರು ಅವರು ಇಲ್ಲಿಗಲ್ ವೆಬ್ಸೈಟ್ಗಳನ್ನೆಲ್ಲ ಸೀಸ್ ಮಾಡಿದ್ದಾರೆ. ಸುಮಾರು ಏನಿಲ್ಲ ಅಂತ ಹೇಳಿದ್ರು 2,000 ಕೋಟಿಯಷ್ಟು ಹಣನ ಸೀಸ್ ಮಾಡಿದ್ದಾರೆ. ನಿಮಗೊಂದು ಅವಕಾಶ ಇದೆ, ನೀವು ಅವರ ವೆಬ್ಸೈಟಲ್ಲಿ ಆಡಿದರೆ ಆ ಹಣ ಮತ್ತೆ ನಿಮಗೆ ವಾಪಸ್ ಬರುತ್ತೆ. ನಾನು ಪ್ರತಿಯೊಂದು ಇನ್ಫಾರ್ಮೇಷನ್ನು ಶೇರ್ ಮಾಡ್ಕೊತೀನಿ. ಹಾಗೆ ಕಂಪ್ಲೇಂಟ್ ಯಾವ ಥರ ಮಾಡಬೇಕು ಅನ್ನೋದನ್ನು ನಿಮಗೆ ಕಳಿಸ್ಕೊಡ್ತೀನಿ. ನಿಮಗೆ ಹೆಚ್ಚಿನ ಮಾಹಿತಿ ಬೇಕಾದರೆ ನನ್ನ ಇನ್ಸ್ಟಾಗ್ರಾಮ್ ಪೇಜ್ನ ಫಾಲೋ ಮಾಡ್ಕೊಳ್ಳಿ. ಪ್ರತಿಯೊಂದು ಇನ್ಫಾರ್ಮೇಷನು ನಿಮಗೆ ಸಿಗುತ್ತೆ. ಖಂಡಿತವಾಗೂ ನೀವು ಆ ಇಲ್ಲೀಗಲ್ ವೆಬ್ಸೈಟಲ್ಲಿ ಕಳೆದುಕೊಂಡ ಹಣ ನಿಮಗೆ ಮತ್ತೆ ಸಿಕ್ಕೇ ಸಿಗುತ್ತೆ. ಅದನ್ನು ಹೇಗೆ ವಾಪಸ್ ತಗೋಬೇಕು ಅನ್ನೋದನ್ನ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ದಯವಿಟ್ಟು ನನ್ನ ಫಾಲೋ ಮಾಡ್ಕೊಳ್ಳಿ, ಆದಷ್ಟು ಇದನ್ನ ಶೇರ್ ಮಾಡಿ, ಓಕೆನಾ? ಅವರು ಯಾವ್ಯಾವ ವೆಬ್ಸೈಟ್ ನಡೆಸ್ತಾ ಇದ್ರು ಇಲ್ಲಿಗಲ್ ಆಗಿ ಅಂದ್ಬಿಟ್ಟು ಅದನ್ನ ಮೆನ್ಷನ್ ಮಾಡಿದ್ದೀನಿ. ದಯವಿಟ್ಟು ನೀವು ಅದರಲ್ಲಿ ಆಡಿದ್ರೆ ಚೆಕ್ ಮಾಡ್ಕೊಳ್ಳಿ. ಹಾಗೆ ಬ್ಯಾಂಕ್ ಸ್ಟೇಟ್ಮೆಂಟು, ಹಾಗೆ ಹಿಸ್ಟ್ರಿ, ಪೇಮೆಂಟ್ ಹಿಸ್ಟ್ರಿನ ತೆಗೆದಿಟ್ಕೊಳ್ಳಿ. ನಿಮಗೆ ಇದು ತುಂಬ ಯೂಸ್ ಆಗುತ್ತೆ. ನೀವು ಎಲ್ಲಿ ಹೋಗಿ ಕಂಪ್ಲೇಂಟ್ ಮಾಡಬೇಕು, ಯಾರಿಗೆ ಕಂಪ್ಲೇಂಟ್ ಕೊಡಬೇಕು ಅನ್ನೋದನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ.